ಅಸ್ಸಲಾಮು ಅಲೈಕುಂ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಶಮೀಮ್. ಇವತ್ತು ನಾನು ನಿಮ್ಮಲ್ಲಿ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಯಾರದ್ದಾದರೂ ಫಸ್ಟ್ ಮಗು ಹೆಣ್ಣು ಆದರೆ ಅವರಿಗೆ ಸಿಗುವಂತಹ ಸೌಭಾಗ್ಯದ ಬಗ್ಗೆ, ಅದೇ ರೀತಿ ಹೆಣ್ಣು ಮಕ್ಕಳನ್ನು ಹೊಂದಿರುವವರಿಗೆ ಅಲ್ಲಾಹನು ಕೊಡುವಂತಹ ಪ್ರತಿಫಲದ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೇನೆ. ಈಗಿನ ಸೊಸೈಟಿಯಲ್ಲಿ ಹುಟ್ಟಿದ ಮಗು ಗಂಡು ಅಂತ ತಿಳಿದರೆ ಭಾರೀ ಸಂತೋಷದಿಂದ ಮಾಷಾ ಅಲ್ಲಾ, ಮಬ್ರೂಕ್ ಅಂತ ಹೇಳಿ ಖುಷಿ ಪಡುವುದು ಈಗಿನ ಸಮಾಜದಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಅದೇ ಟೈಮಲ್ಲಿ ಒಂದು ಹೆಣ್ಣು ಮಗುವಿನ ಜನ್ಮವಾಯಿತೆಂದರೆ ಏನೋ ಒಂದು ಟೆನ್ಷನ್, ಓ ಹೆಣ್ಣು ಮಗು ಅಂತ ಬೇಜಾರು ಮುಖದಲ್ಲಿ ಕಾಣುವಂತಹ ಜನರು ನಮ್ಮ ಮಧ್ಯೆ ಇದ್ದಾರೆ. ಮಾತ್ರವಲ್ಲದೆ ಭ್ರೂಣ ಹತ್ಯೆ ಜಾಸ್ತಿ ಆಗ್ತಾ ಇದೆ ನಮ್ಮ ಇಂಡಿಯಾ ದೇಶದಲ್ಲಿ. ಅದು ಕಾನೂನು ವಿರುದ್ಧವಾಗಿದ್ದರೂ ಭ್ರೂಣ ಹತ್ಯೆ ಅನ್ನೋದು ಜಾಸ್ತಿಯಾಗಿ ಹೋಗ್ತಾ ಇದೆ. ನಊಜುಬಿಲ್ಲಾ. ಇದು ಜಾಹಿಲಿಯ ಕಾಲದ ಸಂಸ್ಕೃತಿಯಾಗಿರುತ್ತದೆ. ಮುತ್ತು ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲದಲ್ಲಿ ಒಬ್ಬರಿಗೆ ಹೆಣ್ಣು ಮಗುವಾದರೆ ಅದು ಅವರಿಗೆ ತುಂಬ ಅವಮಾನಕರವಾದ ಸಂಗತಿಯಾಗಿತ್ತು. ಅವರು ಹೊರಗಡೆ ಹೋಗಲು ಒಪ್ಪುತ್ತಿರಲಿಲ್ಲ. ಅವರ ಮಕ್ಕಳು ಹೆಣ್ಣು ಅನ್ನುವುದನ್ನು ಹೇಳಿಕೊಳ್ಳಲು ಹಿಂದೆ ಸರಿಯುತ್ತಿದ್ದರು. ಎಲ್ಲಿಯವರೆಗೂ ಅಂದರೆ ಹೆತ್ತ ಮಗು ಹೆಣ್ಣಾಯಿತೆಂದರೆ ಅದನ್ನು ಜೀವ ಸಮೇತ ದಫನ್ ಮಾಡಿ ಬಿಡುವಂತಹ ಕಾಲವಾಗಿತ್ತು. ಆ ಸಮಯದಲ್ಲಿ ಮುತ್ತು ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಒಂದು ಹೆಣ್ಣಿನ ಮಹತ್ವ ಏನು, ಅವರ ಸ್ಥಾನ ಏನು ಅಂತ ಲೋಕಕ್ಕೆ ತಿಳಿಸಿಕೊಟ್ಟರು. ಹೆಣ್ಣು ಅನ್ನೋದು ಒಂದು ತಾಯಿಯಾಗಿರಬಹುದು, ಒಂದು ತಂಗಿಯಾಗಿರಬಹುದು, ಒಂದು ಮಗಳು ಆಗಿರುವಳು, ಹೆಂಡತಿಯಾಗಿರುವಳು. ನೋಡಿ, ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಫಾತಿಮತ್ ಬಿರ್ ಅತುಮ್ ಮಿನ್ನಿ, ಫಾತಿಮಾ ನನ್ನ ಕರುಳಿನ ಕುಡಿ ಎಂದು ಹೇಳಿ ಫಾತಿಮಾ ಬೀವಿ ಬರುವಾಗ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಎದ್ದು ನಿಂತು ಅವರ ಕೈಯನ್ನು ಚುಂಬಿಸಿ ಅವರನ್ನು ಸ್ವೀಕರಿಸುತ್ತಿದ್ದರು. ಅಷ್ಟಾಗಿ ಹೆಣ್ಣು ಮಕ್ಕಳನ್ನು ಪ್ರೀತಿಸುವವರಾಗಿರುತ್ತಾರೆ ನಬಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ನಾನು ಇವತ್ತು ನಿಮ್ಮಲ್ಲಿ ಹೇಳಬಯಸುವುದು ಏನೆಂದರೆ, ಯಾರಿಗಾದರೂ ಫಸ್ಟ್ ಮಗು ಹೆಣ್ಣಾದರೆ ಅವರಿಗೆ ಅಲ್ಲಾಹನು ಕೊಡುವ ಸೌಭಾಗ್ಯ ಏನು ಗೊತ್ತಾ? ಪರಿಶುದ್ಧ ಕುರ್ಆನಿನಲ್ಲಿ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಮಕ್ಕಳ ಬಗ್ಗೆ ಹೇಳುವಾಗ, ಯಾ ಹಬ್ಲಿ ಮನ್ ಯಶಾ ಇನಾಜ ವಯಬುಲಿ ಮನ್ ಯಶಾ ಜುಕೂರ್. ಈ ಪರಿಶುದ್ಧ ಕುರ್ಆನಿನಲ್ಲಿ ಫಸ್ಟ್ ಹೇಳಿರುವುದು ಅಲ್ಲಾಹು ತಾಲ ಉದ್ದೇಶಿಸಿದ ಜನರಿಗೆ ಹೆಣ್ಣು ಮಕ್ಕಳನ್ನು ಕೊಡುವನು, ಅಲ್ಲಾಹು ತಾಲ ಉದ್ದೇಶಿಸಿದ ಜನರಿಗೆ ಗಂಡು ಮಕ್ಕಳನ್ನು ಕೊಡುವನು. ಇಲ್ಲಿ ಫಸ್ಟ್ ಅಲ್ಲಾಹನು ಮೆನ್ಷನ್ ಮಾಡುವುದು ಹೆಣ್ಣು ಮಕ್ಕಳನ್ನು. ಆದ್ದರಿಂದ ಯಾರ ಫಸ್ಟ್ ಮಗು ಹೆಣ್ಣಾಗುತ್ತದೆಯೋ ಅವರಿಗೆ ಅದು ಬರಕತ್ ಆಗಿರುತ್ತದೆ ಎಂದು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕಲಿಸಿಕೊಟ್ಟಿರುವರು. ಮಾತ್ರವಲ್ಲದೆ ಹೆಣ್ಣು ಮಕ್ಕಳು ಇರುವಂಥ ಜನರಿಗೆ ಹೆಚ್ಚು ಹೆಚ್ಚು ಪ್ರತಿಫಲ ಇರುತ್ತದೆ ಎಂದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿರುವರು.
ಆದ್ದರಿಂದ ಯಾರ ಫಸ್ಟ್ ಮಗು ಹೆಣ್ಣಾಗುತ್ತದೆಯೋ ಅವರಿಗೆ ಅದು ಬರಕತ್ ಆಗಿರುತ್ತದೆ. ಮಾತ್ರವಲ್ಲದೆ ಹೆಣ್ಣು ಮಕ್ಕಳು ಇರುವಂಥ ಜನರಿಗೆ ಹೆಚ್ಚು ಹೆಚ್ಚು ಪ್ರತಿಫಲ ಇರುತ್ತದೆ ಎಂದು ಮುತ್ತು ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿರುವರು. ಕೆಲವರು ಎರಡು ಹೆಣ್ಣು ಮಕ್ಕಳಾದರೆ ಸಾಕು, ರಿಸ್ಕ್ ತೆಗೆಯಲು ನಾನು ತಯಾರಿಲ್ಲ ಎಂದುಕೊಂಡು ಗರ್ಭಪಾತ ರಿಮೂವ್ ಮಾಡಿ ಬಿಡ್ತಾರೆ. ಸುಬ್ಹಾನಲ್ಲಾಹ್. ಮುತ್ತು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿರುವರು, ನೀವು ಜಾಸ್ತಿಯಾಗಿ ಹೆಣ್ಣು ಮಗುವಿಗೆ ಜನ್ಮ ಕೊಡುವಂಥವರನ್ನು ಮದುವೆಯಾಗಿ ಎಂದು. ಕಾರಣ, ಆಖರದಲ್ಲಿ ಕಿಯಾಮತ್ ದಿವಸದಲ್ಲಿ ನನ್ನ ಸಮುದಾಯ ಜಾಸ್ತಿಯಾಗಿ ಕಾಣುವಾಗ ಅದು ನನಗೆ ತುಂಬ ಹೆಮ್ಮೆಯ ವಿಷಯವಾಗಿರುತ್ತದೆ ಎಂದು ಮತ್ತು ಸಂತೋಷವಾಗಿರುತ್ತದೆ. ಅಲ್ಲಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಜಾಸ್ತಿಯಾಗಿ ಗಂಡು ಮಕ್ಕಳಿಗೆ ಜನ್ಮ ಕೊಡುವವರನ್ನು ಮದುವೆಯಾಗಿ ಎಂದು ಹೇಳಲಿಲ್ಲ. ಎಷ್ಟು ಮಕ್ಕಳಿದ್ದರೂ ರಿಸ್ಕು ಕೊಡುವವನು, ಅವರ ಭವಿಷ್ಯದ ಬಗ್ಗೆ ಯೋಚಿಸುವವನು ಅಲ್ಲಾಹನು ಆಗಿರುವನು. ಯಾಕೂಬು ಬಿನ್ ಬುಖ್ತಾನ್ ರಲಿಯಲ್ಲಾಹು ಅನ್ಹುರವರು ಹೇಳುತ್ತಾರೆ, ನನಗೆ 7 ಹೆಣ್ಣು ಮಕ್ಕಳಿದ್ದರು. ಪ್ರತಿಯೋರ್ವ ಮಗಳು ಹುಟ್ಟಿದಾಗಲೂ ನನಗೆ ಟೆನ್ಷನ್ ಜೋರಾಗುತ್ತಿತ್ತು, ಎದೆ ಬಡಿತ ಹೆಚ್ಚುತ್ತಿತ್ತು. ತಕ್ಷಣ ಇಮಾಮ್ ಅಹ್ಮದ್ ಬಿನ್ ಹಂಬಲ್ ರಲಿಯಲ್ಲಾಹು ಅನ್ಹುರವರ ಬಳಿ ಹೋಗುತ್ತಿದ್ದೆ. ಅವರು ಹೇಳುತ್ತಿದ್ದರು, ಹೆದರದಿರು, ಅಂಬಿಯಾಗಳು ಹೆಣ್ಣು ಮಕ್ಕಳ ಪ್ರೀತಿಯ ತಂದೆಯಂದಿರಲ್ಲವೇ? ನೆನಪಿಟ್ಟುಕೊಳ್ಳಿ, ಹೆಣ್ಣು ಮಕ್ಕಳು ನಮ್ಮ ಮನೆಯ ಶೃಂಗಾರ, ಅನುಗ್ರಹ ಕಣಜ, ನೈಜ ಪ್ರೇಮದ ನಿಧಿ. ಅವರ ಕುರಿತು ಟೆನ್ಷನ್ ಮಾಡದಿರಿ, ಅಲ್ಲಾಹನು ಜೊತೆಗಿರುವನು ಇನ್ಶಾ ಅಲ್ಲಾಹ್. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳುವರು, ಮಂಕಾನ ಲಹು ಸಲಾಸು ಬುನಾಲ್, ಒಬ್ಬರಿಗೆ 3 ಹೆಣ್ಣು ಮಕ್ಕಳಿದ್ದರೆ ಫ ಅಂಫಕ ಅಲೈಹಿನ್ನ ವಾಕ್ಸನ ಇಲೈಹಿನ್ನ, ಅವರಿಗಾಗಿ ಆ ತಂದೆ ಕಷ್ಟಪಟ್ಟು ಆ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ರೀತಿಯಾದಂತಹ ಅದಬನ್ನು ಕಲಿಸಿ ಹೆಣ್ಣು ಮಕ್ಕಳನ್ನು ಪಡೆದು ಬೇಜಾರು ಮಾಡಿಕೊಳ್ಳದೆ ಅವರನ್ನು ದೊಡ್ಡವರನ್ನಾಗಿ ಮಾಡಿ ಒಂದು ಒಳ್ಳೆಯ ಸಂಬಂಧ ಹುಡುಕಿ ಮದುವೆ ಮಾಡಿದರೆ ಔ ಜಬಲ್ಲಾಹು ಲಹುಲ್ ಜನ್ನ, ಅವನಿಗೆ ಸ್ವರ್ಗ ಕಡ್ಡಾಯ ಎಂದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿರುವರು. ಅದೇ ರೀತಿ 2 ಹೆಣ್ಣು ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸಿದರೂ ಕೂಡ ಅವನಿಗೆ ಸ್ವರ್ಗ ಎಂದು ಹೇಳಿರುವರು. ಹಾಗೆ ಒಬ್ಬ ತಾಯಿಯಾದವಳು 2 ಹೆಣ್ಣು ಮಕ್ಕಳನ್ನು ಒಳ್ಳೆ ರೀತಿಯಾದಂತಹ ಸ್ವಭಾವ, ಕರುಣೆ ತೋರಿ ಬೆಳೆಸಿದರೆ ಖುನ್ನ ಲಹು ಸಿತ್ರಮ್ಮಿನನ್ನಾರ್, ಅದು ಅವಳಿಗೆ ನರಕದಿಂದ ಕಾಯುವಂತಹ ಕಾವಲಾಗಿರುತ್ತದೆ. ಆ ತಾಯಿ ನರಕ ಪ್ರವೇಶಿಸಲಾರಲು ಎಂದು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿರುವರು. ಆದ್ದರಿಂದ ಹೆಣ್ಣು ಮಕ್ಕಳಿಗೆ ತುಂಬ ಪವರ್, ಸ್ಥಾನ, ಮಹತ್ವ, ಬರಕತ್ ಇರುತ್ತದೆ ಎಂದು ನಮಗೆ ಕಲಿಸಿಕೊಟ್ಟಿರುವರು. ಹೆಣ್ಣು ಮಕ್ಕಳಲ್ಲಿ ಹಾಗೂ ಗಂಡು ಮಕ್ಕಳಲ್ಲಿ ಯಾವಾಗಲೂ ನೀತಿ ತೋರಿಸಬೇಕು.
ಎಲ್ಲಿಯವರೆಗೂ ಅಂದರೆ, ನಾವು ಎಲ್ಲಿಗಾದರೂ ಹೋಗಿ ಬರುವಾಗ ಏನಾದರೂ ತಿನ್ನುವ ವಸ್ತು ತಂದರೆ ಅದನ್ನು ಫಸ್ಟಿಗೆ ಹೆಣ್ಣು ಮಗುವಿಗೆ ಕೈಯಲ್ಲಿ ಕೊಡಬೇಕು. ಅಂಥ ಹೆಣ್ಣು ಮಕ್ಕಳನ್ನು ದೀನಿ ಮಾರ್ಗದಲ್ಲಿ ಕೊಂಡೊಯ್ಯುತ್ತಾ ಒಳ್ಳೆ ಸ್ವಭಾವವನ್ನು ಕಲಿಸಿಕೊಟ್ಟು ಬೆಳೆಸಿ ಒಳ್ಳೆ ಸಂಬಂಧ ಹುಡುಕಿ ಮದುವೆ ಮಾಡಿಕೊಡಬೇಕು. ಅದು ನಮ್ಮನ್ನು ಸ್ವರ್ಗಕ್ಕೆ ಪ್ರವೇಶಿಸಲು ದಾರಿಯಾಗಿರುತ್ತದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಅಲ್ಲಾಹು ಸುಬ್ಹಾನಹು ವ ತಆಲಾ ನಮ್ಮೆಲ್ಲ ಗಂಡು ಹಾಗೂ ಹೆಣ್ಣು ಮಕ್ಕಳನ್ನು ಸ್ವಾಲಿಹಾದ ಮಕ್ಕಳ ಸಮೂಹದಲ್ಲಿ ಒಂದುಗೂಡಿಸಲಿ. ದುನಿಯಾದಲ್ಲೂ ಹಾಗೂ ಆಖರದಲ್ಲೂ ನಮಗೆ ಉಪಕಾರವಾಗುವಂತಹ ಮಕ್ಕಳ ಕೂಟದಲ್ಲಿ ಕೂಡಿಸಲಿ ಎಂದು ನಾವು ಅಲ್ಲಾಹನಲ್ಲಿ ಪ್ರಾರ್ಥಿಸುವ, ಇನ್ಶಾ ಅಲ್ಲಾಹ್. ಇಂತಹದ್ದೇ ಇಸ್ಲಾಮಿಕ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಜಜಾಕಲ್ಲಾಹ್.